ಯಾವುದೇ ನೀವು ಸಂಸ್ಕೃತರಾಗಿ ಹಾಕಿಲ್ಲ, ನಾನು ನಿಮಗೆ ಹತ್ತೊಂದು ಕೊಡೋದಕ್ಕೋಸ್ಕರವಾಗಿ ನಾವು ಹಾಕಿದ್ದೀವಿ, ಇಲ್ಲ, ಅದು ನೀವು ಮೇಲೆ ಏನ್ ಹೇಳಿದ್ರು?
ನಾನು ಬರೀ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ ರಾಮಕೃಷ್ಣ ಅವ್ರದ್ದು ಅಷ್ಟೇ ಅಲ್ಲ, ಇಲ್ಲಿವರೆಗೆ ನಾಲ್ಕೂವರೆ ಕೋಟಿದು ಮೋಸ ಆಗಿದೆ. ರೈತರೆಲ್ಲ ಬಂದು ಹೇಳ್ತಾ ಇದ್ದಾರೆ.
ನಾನು ನಾನು ಅದೇ ಹೇಳ್ತಾ ಇದ್ದೀನಿ, ನೀವು ಇದನ್ನು ಸಂಸ್ಕೃತರಾಗಿ ಹಾಕಿಲ್ಲ.
ಸೊ ಆ ನಾಲ್ಕೂವರೆ ಕೋಟಿನ ಏನು ಮೋಸ ಆದಂಥ ರೈತರು ಪಾಪ ಅನುಭವಿಸ್ತಾ ಇದ್ದಾರೆ.
ನಾನು ಹೇಳ್ತಾ ಇದ್ದೀನಿ ಒಪ್ಪುದು ನಾನು ಏಕೆ ಹಾಕಿದ್ದೇವೆ ನಾವು, ಅದು ಹೇಳ್ತಾ ಇದ್ದೀನಿ.
ಅವರು ಬೆವರು ಸುರಿಸಿ, ರಕ್ತ ಸುರಿಸಿ, ಕಷ್ಟಪಟ್ಟು ಗಂಡ ಹೆಂಡತಿ ಇಡೀ ಶ್ರಮ ಪಟ್ಟಿರ್ತಾರೆ, ಸಾಲ ಸೋಲ ಮಾಡಿರ್ತಾರೆ.
It is just opinion. ಇಂಥವೆಲ್ಲಕ್ಕೆ ನಾವು ಕ್ರಮ ತಗೊಳ್ಳಕ್ಕೆ ರೆಡಿ ಇಲ್ಲ. ನಾವು
ಸೊ ಅಂಥವ್ರಿಗೆ ದ್ರೋಹ ಬಗೆಯುವಂಥದ್ದು ಮಾನ್ಯ ಮಿನಿಸ್ಟರ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ನಾನು
ನೀವು ಮಾಡ್ತಾ ಇರೋದು ಬಹಳ ದೊಡ್ಡ ಅಪರಾಧ ಮಾಡ್ತಾ ಇದ್ದಾರೆ, ಅಕ್ಷಮ್ಯ ಅಪರಾಧ ಮಾಡ್ತಾ ಇದ್ದಾರೆ. ನಿಮ್ಮ ಮನೆ ಮುಂದೆ ಬಂದು ಕೂತ್ಕೋಬೇಕಾಗತ್ತೆ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನೆಲ್ಲವನ್ನು ಪೈಸಾ ಟು ಪೈಸಾ ವಾಪಸ್ ಕೊಡಬೇಕು. ಅಷ್ಟೇ ಅಲ್ಲ, ಬಡ್ಡಿ ಸಹಿತ ಕೊಡಬೇಕು. ನೀವಿಂಥ ರೈತರನ್ನು, ಸಾವಿರ ರೈತರನ್ನು ಸಾಕುವಂಥ ನಿಮ್ಮ ಕೆಪಾಸಿಟಿ ಇದೆ, ನಿಮ್ಮ ಹತ್ರ ದುಡ್ಡಿದೆ ಬೇಕಾದಷ್ಟು. ಈ ರೀತಿ ನಾಲ್ಕು ನಾಲ್ಕೂವರೆ ಕೋಟಿ ಇವತ್ತು ಆ ಪಾಪ ಬಡ ರೈತರಿಗೆ ಹೊಟ್ಟೆ ಮೇಲೆ ಕಾಲಿಡ್ತಾ ಇದ್ರಿ, ಇದು ಸರಿಯಲ್ಲ. ನಾವು ಇವತ್ತು ಡಿ ಸಿ ಮತ್ತು ಎಸ್ ಪಿ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಸೊ ನ್ಯಾಯ ಒದಗಿಸಬೇಕು ರೈತರಿಗೆ, ಬಡ ರೈತರಿಗೆ ಅಂತನ್ನುವಂಥದ್ದು ಹೇಳ್ತಾರೆ.